ಅಯ್ಯೋ ಮಳಿ ನೋಡ್ರಿ ಇಲ್ಲಿ, ಯಾ ನಮ್ನಿ ಬರಾಕೈತೆ ಅಂತ ಹೇಳ.
ಮೂಗು ಮೂಗ್ ಕೊಟ್ಟೆ ಹಂಗಾರು.
ಆತನೀಗ ಆತನ ಮಾಡದ ತಾಂಬಲ್ಲ ಎಲ್ಲಾರ ಹಾಕ್ಕೊಡ್ತೀನಿ ಹಂಗಾದ್ರ.
ನೀರ್ ಸ್ವಲ್ಪ ಐತೈತಿ. ಬೇಡ, ಇಲ್ಲಿ ಹಾಕ ತುಂಬಾಕೈತಿ ಅಂತಾರೆ. ಎಲ್ಲಿ ಅದಾವು?
ಬಾಳದವನ್ ಎಲ್ಲಿ
ಹ್ಮ್ ಎಲ್ಲಿ ಬಾರ್ದ.
ಏನ ಅಂತ ನೋಡಿಯವ ನಿನ್ ಮಗ ಮೊದ್ಲು ಕೇಳವಂಗ.
ಬೂ ಅಂತ ಆಗು ಅಂತ.
ಅಲ್ಲೇ ಹಿಂದ ನೋಡ್ಕೊಡು ಹಂಗ ಇಷ್ಟು ಕುಡಿಯಾಕ.
ಹ್ಮ್ ಕೊಟ್ಟೆ. ಹ್ಮ್ ಮಳಿ ಒಂದ್ ಬರಾಕತ್ತೈತಿ.
ಹ್ಮ್ ಮಳಿ ನೋಡಿ ಹಚ್ಚಲೆ ಅನ್ನಕತ್ತ.
ನಾನು ಹೋಗ್ಯಾವ.
ಏನ್ ಮಾಡಾಕತ್ತದ್ಲ ಮುಂತಾಲ ಅವಕ್ಕೆ?
ಹಾ, ಏನ್ ಮಾಡಕತ್ತಾಳ?
ಏನ್ ಮಾಡಾಕತ್ತದ್ಲ?
ಫೋನ್ ಹಚ್ಚಾಕಿಗೆ.
ಅವನು ಅಲ್ಲೇ ಹೋಗ್ಯಾನ ಈಗ.
ಹಾ, ಅಮ್ಮ ತೋರ್ಸ್ಕೊಳಕ್ ಹೋಗ್ಯಾಳ.
ಆಕಿ ದವಾಖಾನೆ ತೋರ್ಸ್ಕೊಂತಂತ ಅಲ್ಲೇ ಹೋಗ್ಯಾನ ಆಕಿ.
ಹಾ, ಅಲ್ಲೇ ಹೋಗ್ಯಾಳ.
ನಾವು ತೋರ್ಸ್ಕೊಂಬರ್ಬೇಕಿಲ್ಲ ಆಕಿ ಗಾಳ್ಯಾಗ ಮತ್ ಮೊದ್ಲ ಗೊಸ್ ಗೊಸ್ ಅನ್ನಕತ್ತ ನೆಗಡಿಯಾಗಿ.
ಹ್ಮ್ ನೆಗಡಿ ಜಗ್ಗ ಜೋರಾಗೈತಿ.
ಹ್ಮ್ ನೆಗಡಿ ಭಾಳ ಜೋರಾಗೈತಿ.
ಅದ್ರಾಗ ಬನ್ನಿ ಕಪ್ಪಕ್ ಹೋಗ್ಯಾಳ ನೀ ನೀರ್ ಚೇಂಜ್ ಐತಲ್ಲ.
ಹ್ಮ್ ಬನ್ನಿ ಕಪ್ಪಕ್ಕೆ ಹೋಗಿದ್ಲನ? ಬನ್ನಿ ಕಪ್ಪದವ್ರ ಒಬ್ರು ಕುಡಿದ್ರಿ ಇವತ್ತು ನನಗೆ ಅಲ್ಲಿ ಮುಂಡ್ರಿಗೆ ಬಸ್ ಸ್ಟ್ಯಾಂಡ್ ಒಳಗೆ.
ಹ್ಮ್ ಕುಡಿದ್ರ.
ನಮ್ಮ ಫ್ರೆಂಡ್ ಅವ್ರ ಮನ್ಯಾಗ ಇದು ಕೆಲಸ ಮಾಡ್ತಾರಂತವ್ರು.
ಹ್ಮ್
ಅಲ್ಲೇ ನಾ ಕೆಲಸ ಮಾಡ್ತೀನಿ ರೀ ಅಂದ್ರೆ ಅವ್ನಿಗೆ ಗೊತ್ತಿಲ್ಲದ ಪಾಪ ಮಾತಾಡ್ಸಿದ್ರು, ಖುಷಿ ಆಯ್ತು ನನಗೆ.
ಮುಂಡ್ರಿಗೆ ಹೆಂಗ ನಮ್ಗೆ ಪರಿಚಯ ಈಗ ನೀನ್ ಯೂಟ್ಯೂಬ್ ನೋಡಂಗಿಲ್ಲ, ನಮ್ಗೆ ಯಾಕೆ ಮಾತಾಡ್ತಾರ ಈಗ ಎಲ್ಲರೂ.
ನೋಡು.
ನಮ್ಮ ಊರಾಗ ಮಾತಾಡ್ಸ್ತಾರ. ನಾವು ಊರಿಗೆ ತವ್ರ ಮನೆಗೆ
ಆ ಅಲ್ಲಿ ಹೋಟೆಲ್ ಐತಲ್ಲ,
ಹ್ಮ್
ಅಲ್ಲಿ ಮಾತಾಡ್ಸಿದ್ರು.
ಅಲ್ಲಿ ಅವ್ರೊಬ್ರು ಅಕ್ಕಾರ ಅದಾರ, ಅವ್ರು ನೋಡ್ತಾರ ಅಲ್ಲಿ.
ಹೌದನ?
ಹಾ, ಹೋಟೆಲ್ನಾಗ ಇದ್ದಾರೆ.
ಹ್ಮ್
ಹಿಂಗ್ ನೆಕ್ಸೆಟ್ ಮಾಡಾಕಂತಿದ್ರು, ನಿಮ್ ಪುಪ್ಪನ ಮನೆಗೆ ಹೊಂಟಿಯೇನ ಅಂತೇಳಿ.
ಹ್ಮ್
ಇಲ್ವಾ, ಇಲ್ಲೇ ಬಂದಿದ್ವಿ ಅಂತಂದ್ವಿ. ಈಗ ಎಲ್ಲಾರು ಮಾತಾಡ್ಸ್ತಾರ ಈಗ ನಮ್ನ.
ಚಲೋ ಆಯ್ತು ಬಿಡುವ.
ಹ್ಮ್ ಯೂಟ್ಯೂಬ್ ಒಳಗ್ ನೋಡ್ ನೋಡಿ.
ಗೊತ್ತಿಲ್ಲ ಮಾತಾಡ್ಸಲ್ಲ, ಅದ ಒಂದು ಖುಷಿ ನಮ್ಗೂನು.
ಹ್ಮ್ ಮಾತಾಡ್ಸ್ತಾರ ಖುಷಿ.
ಹ್ಮ್ ಇವತ್ತು ನಾವು ಬಸ್ನಾಗ ಆಚೆ ಕಡೆ ಬಸ್ನಾಗ ಒಬ್ರು ಕುಂತಾರ, ಈ ಕಡೆ ಬಸ್ನಾಗ ನಾವು ಕುಂತೀವಿ, ಆ ಕಡೆ ಬಸ್ನಾಗ ನಿಂತ್ಕೊಂಡ್ ಕೈ ಮಾಡಕತ್ತಾರ ಅವ್ರು.
ಕೈ ಮಾಡಾಕತ್ತಾರ.
ಹ್ಮ್ ನಮ್ಮ ತಮ್ಮ ರೆಡಿ ಆದ್ರಿ.
ಗುಣ ಬಿಡ್ರಿ ಅವ್ರು, ಸುಳ್ಳು ನಾನು ಬೆಂಗಳೂರಾಗ ಕೇಳ್ರಿ, ಸುಳ್ಳಲ್ಲ, ನಾ ಬೆಂಗಳೂರು
ನಮ್ಮ ಇವ್ರದ್ದು ಸುಲ್ತಾನ ಪಪ್ಪನ್ ಹೋಗಿ ಹೋಗಾಕತ್ತಾರ್ರಿ ಇವ.
ಬೆಂಗಳೂರು ಅವಾಗ ಪರಿಚಯ. ನಾನು ಬೆಂಗಳೂರಾಗ ಇದ್ದಾಗ ಒಂದ ಮಾತಿಗೆ ಬಸ್ ಹಚ್ಚಿದ ಅವ್ರೆ, ಬರ್ರಿ ಹತ್ ಬರ್ರಿ ಅಂದ.
ಬಂದ್ ಸರ್ತಿ ಕೇಳ್ತಾನ್ರಿ ಅವನು, ಯಾವ ಈಗ ಅಂತಲ್ರಿ, ಯಾವಾಗ ಆದ್ರನ ಹೆಂಗಾದ್ರ ಬಿ ದಾದರ ಅಂತ ಹೇಳಿ ಅಂದ.
ಹಾ, ಒಂದೇ ಬಸ್ನಾಗ ಹಂಗ ಸರ್ಕಲ್ನ ತರಿಸ್ಬಿಟ್ರ, ಬರ್ರಿ ಅಲೋಕ್ ಸೇರ್ ಅಂತ ನಂಗ ಹಚ್ಕೊಂಡ್ ನಾನು.
ನಿನಗ ಅವ್ರು ಗೊತ್ತ ಸಿಗೋಲ್ರ ಅವಾಗ.
ಅವರು ಠಾಣೆ ರೋಡ್ ಶಿವಾಜಿನಗರ ಹೊಡಿತಿದ್ರು ಅವ್ರು ಬಸ್.
ಹ್ಮ್ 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 ಹೌದು, ಅಲ್ಲಿ ಹೊಡಿತಿದ್ರಲ್ಲ ಅವಾಗ.
ಹಾ, ಠಾಣೆ ರೋಡ್ ಶಿವಾಜಿನಗರ ಹೊಡಿತಿದ್ರ. ನಾನು ಯಾರು ಗೊತ್ತಾರ ಗೊತ್ತಲ್ಲ ಅಂದ್ರೆ, ಸೆಕೆಂಡ್ ಅವರ್ ತಮ್ಮರಲ್ರಿ ನೀವು ಅಂದ. ಅವಾಗ ನನಗೆ ಇದಾತ, ಹೌದ್ರಿ ಇವರು ಅಲ್ಲಿ ಯಾರು ಬಿಡೋ ಗೊತ್ತಾತ ನನಗೆ ಅವಾಗ.
ಹ್ಮ್ ನಮ್ಮ ತಮ್ಮಂದಿನ ಮದುವೆ ಆಗಿದ್ದಿಲ್ರಿ ಅವಾಗ ಅಲ್ಲಿ ಬೆಂಗಳೂರಾಗ ಇದ್ದಾಗ. ಭಾಳ ಒಳ್ಳೆ ಗುಣ ಅವ್ರದ್ದು.
ಭಾರಿ ಒಟ್ಟ ಭಾರಿ ಒಳ್ಳೆ ಮನುಷ್ಯರು ಅವ್ರು.
ಹ್ಮ್ ಭಾರಿ ಒಳ್ಳೆಯವ್ರವ್ರು.
ಹ್ಮ್ ನಾವು ಈಗ ನೆನ್ಸ್ತೇವೆ ಬಿಡು ಅವ್ರನ್ನ, ಸುಳ್ಳಲ್ಲ, ಭಾರಿ ಒಳ್ಳೆ ಗುಣ ಅವರು.
ಹ್ಮ್ ಹಂಗದಾರ. ಹ್ಮ್ ನಮ್ಮ ಅಪ್ಪನ ಹಂಗದಾರಪ್ಪ, ಆಶಾ ಅಪ್ಪನ ಹಂಗ ಒಬ್ಬರಿಗೆ ಜೋಡಿ ಇದು ಮಾಡರಲ್ಲ.
ಹೌದೌದು, ಅವರು ನಾವು ಹೋದ್ವಿ ಅಂದ್ರೆ ಸಾಕು, ಬರ್ರಿ ಬೈರ ಬರ್ರಿ ಕುತ್ಕೊ ಬರ್ರಿ ಅಂತಾರೆ ಅವ್ರು.
ಹಾಂ ಹ್ಮ್
ದೊಡ್ಡರಾದ್ರೆ ಚಿಂತಿಲ್ಲ, ಸಣ್ಣರಾದ್ರೆ ಚಿಂತಿಲ್ಲ, ಬರ್ರಿ ಅಂತಾರೆ ಒಂದೇ ಮಾತಿಗೆ, ಬರ್ರಿ ಬೈರ ಅಂತಾರೆ ಅವ್ರು.
ಹೌದು ಹೌದು. ಏನ್ ಶೆಟ್ರ್ ಹಾಕೊಂಬಿಟ್ಟ ಮಗ? ಥಂಡಿ ಬರಾಕತ್ತ ನಿಮ್ಗೆ? ಎತ್ತ ಥಂಡಿ ಬರಾಕತ್ತ? ಜಳ ಹಚ್ಚಿ ಹೊಡಿದತ್ತಂತ್ರಿ ನಮ್ಮ ರೇಷ್ಮಾಗ.
ಮೂಲೆಗಾರ ಕೂಡ ಮೂಲೆಗೆ
ನಮ್ಮ ಚಾಚಾ ಬಂದು ತಣ್ಣಗ ಆತ್ ನೋಡ್ ಊರಂತಾಳ.
ಮತ್ತ್ ನಮ್ ಚಾಚಾ ಬಂದ್ರೆ ಖುಷಿ ಆಗ್ತದ.
ನಮ್ಮ ಚಾಚಾನ್ ಕಾಲ್ಗುಣ ನೋಡಂತಾಳ್ರಿ.
ನಮ್ ಚಾಚಾ
ಜಳ ಕುಂತೈತೆ.
ನಿಮ್ ಜಳ ಹಾಕೈತನ ನೋಡು.
ಇಲ್ವಾ, ನಮ್ ಚಾ ತಣ್ಣಗ ಆತಂತ. ನಮ್ ಚಾಚಾ ಬಂದ್ರ ತಣ್ಣಗ ಆತಂತ.
ಅವ್ರ ಚಾಚಾ ಬಂದು ಊರಾಗ ಕಾಲಿಟ್ ನಂತ್ರಿ ತಣ್ಣಗಾದಂತ ಊರು.
ತಣ್ಣಗ ಆತ.
ಹ್ಮ್
ಇಲ್ಲ, ಜಳ ಜಳ ಜಗ್ಗ ಜಳ ಚಚಿ.
ಹೊಳಿ ಅಲ್ಲ, ಹೊಳಿ ಜಳ ಭಾಳ ಇರ್ತೈತಿ.
ಭಯಂಕರ ಜಳ ಅಂದ್ರ ಕುಂದ್ರಾಕ ಹಾಕಿದ್ದಿಲ್ಲ, ಇಷ್ಟು ಕುಂದ್ರಾಕ ಹಾಕಿದ್ದಿಲ್ಲ ನಮ್ಗೆ.
ಹ್ಮ್
ನಿಂತ ಬರ್ರಿ ಹೋಗ್ಬರ್ರಿ ಅಂಗಡಿಗೆ, ಅಂಗಡಿ ಹೋಗ್ಬರ್ರಿ.
ನಿಂತೇನಪ್ಪ ಮಳಿ?
ಅಲ್ಲಿ ಮಾಂತೊಳ ಅವೆಲ್ಲ.
ಕಟ್ಟಕ ಡಿಸೈನ್ ನೀವು ಮುಂದೆ ಹೋಗ್ರಿ, ನಾನು ಕರ್ತಾರೆ ಇವ್ರು.
ನೀವು ನಡ್ರಿ, ಮುಂದೆ ನಡ್ರಿ ನೀವು.
ಅವಂಗ ಆರಾಮಿಲ್ರಿ, ಮಳೆಗೇನು ಹೊಕ್ಕಾನ ಅವನು?
ಅಲ್ಲಿ ನಮ್ದೇನೈತೆ?
ಮೊದ್ಲ ಕಾಲು ನೋವು ಐತೆ ಒಂದು. ನೀವು ಹೋಗ್ಬರ್ರಿ. ನೋಡ್ರಿ ಮಳಿ ನಿನ್ ಹೊಡೆದು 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 ಕಲ್ಲೆಲ್ಲ ಮ್ಯಾಗೆದ್ದು. ಇಲ್ಲಿ ನೋಡ್ರಿ ನಮ್ಮ ಊರಾಗ ಗುಣ ಇವು ದುಣ್ಗಲ್ ದುಣ್ಗಲ್ ಜಗ್ರಿಪ್ಪ ಇಂಥವ ನಮ್ಮ ಊರಾಗ ಇನ್ನದ ನೋಡು. ನಮ್ಮ ಸಣ್ಣ ಬಂದ್ರಿ. ತೋರ್ಸಿ ಬಂದಿವ. ಇಂಜೆಕ್ಷನ್ ಮಾಡಿದ್ರೇನಿಲ್ಲ?
ಹ್ಞೂ, ಮಾಡಿದ್ರು.
ಹೋಯ್ ಬಂದೇನಿಲ್ಲ ನೀನು?
ಅಯ್ಯಯ್ಯ, ಕೈಯಾಗ ಗುಳಿಗೆ ಕೊಟ್ರಲ್ಲ.
ಗುಳಿಗೆ ಅದ.
ಗುಳಿಗೆ ತಗೊಂಬಂದೇನ?
ಇವತ್ತು ನೀರು ತಂಬರ್ ಬಿಡೆ.
ಏನು ಮಾಡಕೈತ್ಲ ಮುಂತ?
ಏನು ನಾನು ಅಂಗಡಿ ಹೋಗ್ಲಿತ್ತಿಗೆ.
ಹೋಗ್ಲ ಇಲ್ಲೇ ತೋರ್ಸ್ಕೊಂಬಂದೆ ನೀನು?
ಯಾವ ದವಾಖಾನೆ ಕೊಟ್ಟು
ಅರ್ಧ ಅರ್ಧ ತಗಂತೀಯ ನೋಡು. ಅವ್ನ ಗುಳಿಗೆ ಹೊಟ್ಟೆ ತುಂಬ ಉಂಡು ತಗ ನೀನು.
ಇಲ್ಲಿ ತಗೊಂಡರ್ ತಡಿ ಇದನ್ನ.
ಹಾಳು ಹೊಟ್ಟಿಲ್ ತಗ ಅಂದಿರ್ತಾರ ನೋಡಿ, ಈಗ ತಗ ಅಂದದ್ದು.
ಹಾಳು ಹೋಟ್ಲ್ ಇದು ಅಲ್ಲ.
ಅದನ್ನ ಅರ್ಧ ಅರ್ಧ ಮಾಡಿ ತಗ.
ಇಲ್ಲೈತು ಹಾಳು ಹೋಟ್ಲ್.
ಮತ್ತೊಂದು ತಗೋಬೇಕಲ್ಲ, ಯಾವ್ದು ನೋಡು.
ಇದು ಹಾಳು ಹೋಟ್ಲ್.
ಅಲ್ಲಿ ಬಿಡು, ಎಲ್ಲ ಜರ್ದು ಅದಾವು.
ಯಾವ್ದು
ರಾಜ, ಅವು ಗುಳಿಗೆ ಯಾವ ತಗ ಅಂದಾರ ಆಕಿಗೆ? ಅವಾಗ ಅವು ಗುಳಿಗೆ ಯಾವ ತಗಂದಾರ? ಹೋಗಿದ್ದೇನಿಲ್ಲ ನೀನು?
ದೊಡ್ಡದೈತಿ ಇಲ್ಲಿ ಒಂದು.
ಆ ಉಂಡು ತಗೋಬೇಕ ಅದನ್ನ.
ಸ್ವಲ್ಪ ಉಂಡು
ಮತ್ತೆ ನೋಡಿಲ್ಲ ಹಂಗ ತಗೊಳಕತ್ಲಕ್ಕಿ.
ಉಂಡು ತಗರ್ ಬೇವ ಅವು ತ್ರಾಸ ಆಕಾವ.
ಹಾ, ಎತ್ತಿ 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 ಹೋಗ್ದಂಗ ಆಕೈತಿ ನೋಡು.
ಏನು ಉಂಡೆ? ನಾನು ಉಂಡೇನು ಬಿಡ ಒಂದಿಟ್ಟು.
ಇಲ್ಲ ಕರಿಯಾಡು ಬಿಡ್ತೀನಿ.
ನಾ ಏನು ಒಲೆ.
ಏ ಅವನೇ ತಿಂತೀರಿ ಕರಿಗಾಡು ಬಾಳೆಹಣ್ಣು ಏನಿದ್ರು ಕೂಡ ಒಂದೆರಡು.
ಅಯ್ಯೋ ಯಪ್ಪ, ಬಾಯಿ ಚಂದ ಉಂಡ್ರು.
ಮೊದ್ಲ ನೆಗಡಿ ಆಗಿ ಗೊರ್ ಗೊರ್ ನಾಕತ್ತಾಕಿ ಬಾಯಿ ಕೊಡೋಕಂತ. ಕರ್ಚಿಕಾಯಿ ಮಾಡೋದಾತು, ಮಳಿ ನಿಂತ್ಕಂತ ಕರ್ಚಿಕ್ ಇದು ಮಾಡೋಣ ಅನ್ನಕತ್ತಾರ. ಜೋಳ ಹಿಟ್ಟಿನ ಇವನ್ ಮಾಡಿದ್ರಿ ನೀವು, ಹಂಗೆ ಮಾಡೋಣ ಮಾಡೋಣ ಅಂತಂದು.
ಅದಕ್ಕೆ ಊಟ ಮಾಡಿ ಗಟ್ಟಿಯಾಗಿ ಮಾಡಂತೀವಿ.
ಹಾಂ, ಚಕ್ಲಿ ಅಂತ್ರಿ, ಜೋಳ ಹಿಟ್ಟಿನ ಚಕ್ಲಿ.
ಚಟ್ನಿ ಅದಕ್ಕೆ ನಾವು ನೋಡೋಣ ಈಗ.
ಎದು
ಅದು ನಿಂಬೆಕಾಯಿ.
ಹಾಕ ಸ್ವಲ್ಪ ಮ್ಯಾಗ ಹಾಕಿ, ಸ್ವಲ್ಪ ಹಾಕಿ.
ಉಪ್ಪಿನಕಾಯಿ ಬಾಳ್ರಿ ಇವ್ರ ಮನ್ಯಾಗ ರೀ, ಉಪ್ಪಿನಕಾಯಿ ಬೇಕು ಅವ್ರಿಗೆ. ನೋಡ್ರಿ, ಮಾವಿನಕಾಯಿ ಉಪ್ಪಿನಕಾಯಿ ಅಂತ, ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತ, ನಿಂಬಿಕಾಯ್ದು.
ತಾಟ್ ದೊಡ್ಡದಾಗಿಲ್ಲ ಇದು.
ಹಾಂ, ತಾಟ
ತಾಟ್ ದೊಡ್ಡದಾವ.
ದೊಡ್ಡದು ತಾಟ ರೀ, ಸಣ್ಣ ತರ ಅಂತ.
ಹ್ಮ್.
ತಾಟ ದೊಡ್ಡದು.
ನಾಳೆ ಸಣ್ಣ ತಗೊಂಬ. ಅದೊಂದು ಟಚ್ಲೆ ಅದ್ರಂಗೆ ಬಿಟ್ಟೈತೆ.
ಹಚ್ಚತ್ ಎರಡು.
ಬರ್ರಿ ಚಾಚಿ, ಊಟ ಮಾಡೋಣ.
ಒಲ್ವನ್ ಉಂಡೆ ಯಾಕಂದ್ರೆ ಉಂಡೆ ನಾನು.
ಉಂಡೆ ಯಾವಾಗ?
ಅವಾಗ ಉಂಡ್ರೆ ಅಂದೇವ್ರಿಗೆ ಒಲ್ಲೆ ಅಂದ್ರೆ ನಾವು ಉಂಡ್ವಿ. ನನಗೆ ಬೇಳೆ ಸಾರು ಚಲೋ ಆಗ್ತೈತಿ ಇಲ್ಲಿದು.
ಹಾಂ.
ಮಾಡ ಫಸ್ಟ್.
ನಾನು ಹಳೆ ಡ್ಯಾನ್ಸ್ ಮಾಡ್ತಾನಂತ್ರಿಪ್ಪ, ನನಗೆ ಹೇಳಕತ್ತಾನ ಪುಪ್ಪು, ನಾನು ಡ್ಯಾನ್ಸ್ ಮಾಡ್ತೀನಿ ಲಂಗ ದವಣಿ. ಹ್ಞೂ ಮಾಡು.
ಲಂಗ ದೋಣ್ಯಾಗ ಮಸ್ತ್ ಕಾಣ್ತಿಲ್ಲ ಲಾವಣ್ಯ. ಮಾಡಿ ಡ್ಯಾನ್ಸ್ ಮಾಡಿ.
ಡ್ಯಾನ್ ನೋಡಲ್ಲ, ನಿಮ್ಮ ಅಕ್ಕ ಮಾಡ್ತಾಡಂಗೆ ಮಾಡ ಹೋಗ್ಲಿ ನಿನ್ನ. ಹ್ಞೂ ಹ್ಞೂ ಹೋಗು, ನೀ ಬ್ಯಾಡ ನಡಿ, ಕ್ಯಾನ್ಸಲ್ ನೀನು.
ಅಲ್ಲ, ಹಂಗಲ್ಲ. ಫಸ್ಟ್
ಏ ಜಾಸ್ತಿ ಮಾರ.
ಲಂಗ ದೋಣೆ ಮಸ್ತ ಕಾಣ್ತಿಲ್ಲ ಬಣ್ಣ.
ನಾವು ಅಂಗಡಿಗೆ ಹೋಗಾಕತ್ತಿದ್ವಿ ರೀ. ಮತ್ತು ನಮ್ಮ ಅತ್ತಿಗೆ ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡ್ಸಿ ಹೋದ್ರ ಆ ತಡೆ ಅಂತೇಳಿ ಬಂದೆ. ನಾವು ಬಂದ್ವಿ, ಆ ಕರ್ಚಿಕಾಯಿ ಮಾಡಕತ್ತೀವಿ, ಮಳೆ ಹಂಗೆ ಹಾಕ್ಕೊಂಡು ಹೊಡ್ಯಾಕತ್ತ ಬಿಡ್ತು. ವಾಪಸ್ ಬರಕಂದ್ರೆ ನಮ್ಮ ಅತ್ತಿ ಮಕ್ಕೊಂದೈತ್ರಿಪ್ಪ ಪಾಪ. ನೋಡ್ರಿ, ಇಲ್ಲ ನಾಳೆ ಹೊಂಟಿಲ್ ತಡಿ, ನಾವಿನ್ನು ನಮ್ದ ಚಿಂತ್ರಿ ಮತ್ತೆ ಆಕಿಗೆ ತಲೆ ಸೋಸ್ಕೊಂತೀರಿ ಹೋಗ್ಬ್ಯಾಡ್ರಿ ಅಂತ ಅಂದೆ. ಮಳಿ ಪರ್ಪಲ್ ಹಚ್ಚಿದ್ರೆ ಏನಂತಾರ?
ಹಚ್ಚಿದ್ವಿ ನೋಡ್ ಚಾಚಿ.
ಪರ್ಪ ಪರ್ಪರೆ
ಪರ್ಪರಿ,
ಪರ್ಪರಿ ಪರ್ಪರಿ ಪರ್ಪರಿ.
ಪರ್ಪರೆ.
ನಮ್ಮೂರ ಪರ್ಪರಿ ಅಂತಾರ ಅದು.
ಹಾ, ಅದು ಎಲ್ಲ ಹೊರಗೆ ಹಂಗ ಅಂತ, ನನಗೆ ಹಂಗ ಅನ್ನಕ್ ಬರಲ್ಲ ಅಷ್ಟ.
ಇದೊಂದು ಹಿಡ್ಕೊಂಬಿಡ.
ಪರ್ಪರಿ. ಹಾ,
ಐದು ರೂಪಾಯಿ ಒಂದು ಉಪ್ಪ ಅದ ನೋಡಿ ಇಲ್ಲಿ.
ಇವ್ರ
ಹಾ.
ಏನ ಅವ್ರ
ಅವ್ರು
ಆ
ಮಾವಗ.
ಹಿಡ್ಕ.
ಮಾವಾಗ ಆಶಾಡಕತ್ತಾರ ತಗೋ, ಹಂಗ್ಯಾಕ್ ಮಾಡ್ತಿದ್ದೆ?
ಹಾ, ಮತ್ತೆ ಮತ್ತೆ ನಾವು ಬಾಗು, ಮತ್ತೆ ಯಾರು?
ಹ್ಮ್ ಐದು ರೂಪಾಯಿ ಒಂದು ಉಪ್ಪ ಅಂತ ನೋಡ್ರಿ ಸ್ವಸ್ಥರಿಗೆ.
ಐದು ರೂಪಾಯಿ ಕಂದ. ಹಾ, ಕೊಡ್ತಿರಲ್ಲ ಹಬ್ಬದಾಗ ದೀಪಾವಳಿ ಆಫರ್.
ಏ ಮಮ್ಮಿ, ಇದೇ
ಮತ್ತೇನ್ವ ಈಗ?
ಹಾ,
ಡಬರಿ.
ಮತ್ತೇನೀಗ?
ಈಗ ಸೀರೆ ಕಟ್ಟಿ ಚಾಚಿ, ಇಲ್ಲಿ ಲಕ್ಷ್ಮಿ ಟೇಬಲ್
ಹ್ಮ್
ಡಿಸೈನ್ ಮಾಡೋದು ಈ ಕಡೆ ಟೇಬಲ್.
ಇಟ್ಟಿನ್ಯಾ ಈಗ.
ಹ್ಮ್ ಹ್ಮ್ ಹ್ಮ್
ಇಲ್ಲೊಂದ್ ಸ್ವಲ್ಪ ಡೆಕೋರೇಷನ್ ಐತಿ ಈಗ, ಅದೊಂದ್
ಹ್ಮ್ ಮಾಡಿ ಮಾಡ್ರಿ ಮತ್ತೆ ಬರೋಬ್ರ.
ಸೀರೆ ಕಟ್ಬೇಕು ಪಪ್ಪು.
ಮಾಡ್ಬಿಡ್ತೇನೆ.
ಹೌದನ್ವಾ?
ಹ.
ಹ್ಮ್ ಈಕೆ ತೋರ್ಸ್ಕೊಂತ ಬರಕತ್ತಾಳ, ನನಗೆ ಹೊಚ್ಚಕತ್ತಾಳ ಈಕೆ.
ಹಾ,
ಹೊಚ್ಚಿಗೆ ಹೊಚ್ಚಿಗೆ ಅಂತಂದು ತಾನ ತೋರ್ಸ್ಕೊಳಕತ್ತಾಳ ಮೊದಲ, ಹೊಚ್ಚಿಗೆ ಹಿಡಿದನ ಅಂತಂದು.
ಮಳೆ ಬಂತಲೇ ನಿನ್ನ ಮಳೆ ಐತೆ.
ನೋಡ್ರಿ ನನ್ನ ಸ್ವಸ್ಥರು ಹಿಂಗದಾರಿಪ್ಪ, ನನ್ನ ಹಳೆಯರ್ ಹಿಂಗದಾರಿ. ನನ್ನ ಹಳೆ ಅಂಕಲ್ ಸ್ವೆಟರ್ನ ಬಿಚ್ಚಿ ಕೊಡಕತ್ತಾನ.
ನೋಡ್ರಿ ಎಷ್ಟ್ ಜೀವ ಅದಾರ ಎಲ್ರ ನಡೆ ಒಬ್ರ ಎದಿರಲ್ಲ
ಹ್ಮ್
ಏ
ನೀವು.
ಹ್ಮ್ ಅದಕ್ಕೆ ಅಷ್ಟು ಜೀವ ಅದಾರ.
ಕಟ್ಟಿರ್ಬಿಡೋದು ಆಗಿರೋದು ಆಕಾರ
ಲಕ್ಷ್ಮೀ.
ಏನ್
ಏನಾಗೈತಿ ಮತ್ತೆ? ನಿಮ್ಮ ಮಳೆ ನೀರು ಬಂದಲ್ಪ
ಮಣ್ಣು
ಮಳಿ ನೀರ್ ಬಂದೈತ್ರಿ?
ಏನಾಯ್ತು? ಇದು ಮಾಡಿ ಅದನ್ನ ನೋಡಲ್ಲ ಅಂದ್ರೆ ಏನ್
ಹ್ಮ್.
ಹಾ, ಬಡಬಡ ಹರಿತು ಬಿಡ ಮಳೆ ಮಾತ್ರ.
ಮಾಡ್ಬೇಕು?
ಗೌಡ
ಹ್ಮ್ ಎರಡು ತಾಸು ಬರೋಬ್ಬರಿ
ಏ, ನಮ್ಮ ಸ್ವಲ್ಪ ಬಿಡ್ಕಬೇ.
ಎಲ್ಲ ಹಚ್ಚಿಲ್ಲ.
ಎರಡು ತಾಸು.
ಏ, ನಮ್ಮ ಸ್ವಲ್ಪ ಬಿಡ್ಕಬೇ.
ಹಾ ತಗೋ ಮಾತಾಡ ನಮ್ಮ ತಮ್ಮರಿಪ್ಪ. ಬಾಗಲ್ ಪರ್ದೆ ತಗೊಂಡ ಮನೆಗೆ ಹೋಗಿ.
ಮಮ್ಮಿ, ಫೋನ್ ಇಸ್ಕೋಬೇಕು ಸುಮ್ಮನೆ ಜೋಡಿ ಆಗಲ್ಲಿದ್ದ ನೋಡಕ್ ಕುಂತಾಳ ನಿನ್ನ
ಓಪ.
ನಂದು ಇಂಥ ಸೀರೆ ಹಂಗೈತೆ ಅಲ್ಲ, ಅದಾದಿಲ್ಲ ಸೀರೆದ.
ಕೊಡ್ಸು.
ಹ್ಞೂ ಚಾಚಿ,
ಹ್ಮ್
ಎದಕ್ಕ ನೀನ್ ಅಷ್ಟೇ
ಮಮ್ಮಿ ಹೇಳಲ್ಲ.
ಹಿಂದ ಹಾಕಾಕ್ ಚಲೋ
ನೋಡ್ಬೇಕೇನು?
ಮಮ್ಮಿ ಹೇಳಲ್ಲ,
ಕಾಣ್ತದ ಅದು,
ಚಂದ ಕಾಣಿಸೈತಿ, ಶೈನಿಂಗ್ ಐತಿ ಸೀರೆ ಅದು.
ನಾನು ಇದ್ನ ನೋಡ್ತೀನಿ ಕೊಡು.
ಸೈನಿಂಗ್ ಐತಿ.
ನಾನು ಇದನ್ನ ನೋಡ್ತೀನಿ.
ಬೇಡ, ನಾನು ನೋಡಕೋತೀನಿ.
ಮಮ್ಮಿ.
ಇಬ್ರಿಗೆ ಬೇಡ, ಅದಕ್ಕ ಫೋನ್ ಕೊಡಂಗಿಲ್ಲ ನಿಮ್ ಕೈಯಾಗ, ಸುಮ್ ಕುಂದ್ರ.
ಫೋನಿನ ಸಂಬಂಧ ಜಗಳ ಮಾಡತ್ತಾರ ಅವ್ರು.
ಹಾ
ಅಯ್ಯೋ, ಇದೇನು ಅಂಟು ಎದ್ರದ್ದು ಇದು ಅಂಟು?
ಚುಮ್ಮಿ ಹಮ್ಮು.
ಇದು
ಇದ್ರದ್ದು.
ಯಾ ಚಾಚಿ, ಗಂಜಿ ಅದು.
ಗಂಜಿನದು.
ರಾಜ ಕೊಟ್ಟೆ.
ಹ್ಮ್
ಮುಂಬೈ ಅವ್ರು ಇದ್ರ ಕಟ್ಬೇಕಾಯ್ತು ಅದಕ್ಕೆ. ಇದು ಸೀರೆ ಅದು ಅರಿ ಭಾರತಿ ಅಂದ್ರೆ ಏನ್ ಮಾಡ್ತೀಯ? ಅದು ಗಟ್ಟಿ ಐತೆನ ಅದು?
ಗಟ್ಟಿ ಐತಿ, ಅದಕ್ಕೊಂದ್ ಚಮಚ ಹಾಕ್ತೀನಿ ತಡ್ರಿ.
ಎದಕ್ ಚಮಚ ಹಾಕ್ತಿದ್ದಿ?
ಅಲ್ಲಿ ಹಿಂದ ಅಲ್ಲಿ ತಗಡಿಗೆ.
ವಿಮಲಿಲ್ಲ. ಮಮ್ಮಿ.
ಹ್ಮ್ ಸೀರೆ ಇದು ಯಾವ ಸೀರೆ ಇದು?
ಆ, ಇದು ನಿನ್ ಸೊಣ ಉಡ್ಸಿದ್ಲು ದಾವಣಗೆರೆಗೆ.
ಹೌದು,
ಬಂದ್ ಮಾಡ ಸ್ವಲ್ಪ ಹೊತ್ತು.
ಇಷ್ಟಾದ್ರೆ ಸಾಕು, ಇಷ್ಟಾದ್ರೆ ಸಾಕು.
ಹ್ಮ್
ಒಂದ ಸೀರೆ ತಮ್ಮ ಅಂತಾನ
ಹ್ಮ್ ಒಂದ ಸೀರೆ ಅಂತ
ನಮ್ಮಲ್ಲ ಒಂದ ಸೀರೆ ತಂಬ ಎರಡು ಏನು ಮಾಡ್ತೀವಿ ಅಂತ.
ಯಾ ಸೀರೆ ಮುಗೀತು, ಮತ್ತೆ ಯಾವ
ಕರೆಕ್ಟ್ ಆತ, ಚಲೋ ಆತಾ?
ಹ್ಞೂ ಚಲೋ ಆತು ಬಿಡುವ, ಮಸ್ತ್ ಆತು. ಹಾಂ
ಅದಿನ್ನ ಲೈಟ್ ಗೀಟ್ ಹಾಕ್ಬೇಕು ತಗೋ.
ಹಾಂ ಯಾವಾಗಿನ ಹಾಕದದ?
ಕರೆಂಟ್ ಬರ್ಲಿ.
ಬೇಕಂಗೆ.
ಮೊದ್ಲ ಎಲ್ಲ ರೆಡಿ ಮಾಡ್ಕೋಬೇಕಿಲ್ಲ?
ನಾನು ಈಗ ಹೋದ್ರೆ ಮತ್ತೆ ಹೊಳ್ಳಿ ಬರಲ್ಲ.
ಹೋಗಲ್ ತಡಿ,
ಐತನ ಹಾಕ್ ಮಲ್ಲಿಕ ಅದನ್ನ ಮತ್ತೆ.
ಆ, ಏನಾದ್ರೂ ಹಂಗೆ ಆಕೈತಿ ಬಳ್ಳಿ.
ಹೋಗಿ ಬರೋಣ.
ಆಪ ಆ
ಚಾಚಿ, ಏ ಒಂದ್ ದಾರ್ ತುಂಡಿ ತಂಬರ, ಪುಪ್ಪು ಕಂಕಣ ಕಟ್ತಾಳ.
ಕಂಕಣ ಕಟ್ಬೇಕಾ?
ಏ ಮತ್ ನಮ್ಮೂರ ಬೇಕವಾ.
ನಿಮ್ಮೂರ ಬೇಕನ? ಓ ಹಾಂ, ಚಂದ ಆದ ನೋಡಪ್ಪ ಮಲ್ಲಿಕ.
ಬೈತಾರ ನಮ್ಮೂರಾಗ ಇಲ್ಲ.
ತಡಿ ಬೇ, ನಮ್ಮ ಸ್ವಲ್ಪ ಫೋಟೋ ಹಿಡ್ಕಬೇ ಅವಾಗ ಅವಾಗ.
ಬರ್ತಿ ತಗರ, ಬರಾಕತ್ತಿದ್ದೀನಿ ನಾ. ನಾ ಬಂದಾಗಿದ್ದ ನೀ ಬರತ್ತಿದಿ.
ನೀ ನೋಡಂತ ನಾಳೆ ನಿನ್ ಫೋನ್ಯಾಗ ಗೊತ್ತಾಗತ್ತೇನು
ಹಾಂ, ನಿನ್ನ ಫೋನ್ ನೋಡಿ ನಾಳೆ ಕಮೆಂಟ್ ಹಾಕು.
ಏನು ಮಾತಾಡ್ಬೇಕು ಹೇಳಮ್ಮ.
ಏನು ಬ್ಯಾಡ ತಗ, ಅಷ್ಟ ಸುಮ್ಮನೆ ಪೋಸ್ಟ್ ಕೊಡ್ರಿ ನೀವು.
ಹೆಂಗ ಏನು ಅನ್ನೋದ ಗೊತ್ತಾಗತಿ.
ನಮ್ದು ಅಂಗಡಿ ನೋಡಿ.
ಏನಾತಪ್ಪ ನಿಮ್ದು ಅಂಗಡಿ?
ಹಾಂ, ನಮ್ದು ನೋಡಿ.
ಮತ್ತು ನಮ್ಮ ತಮ್ಮನ ಎಲ್ಲಿ ಕಳಿಸ್ತಿದ್ದಪ್ಪ ಯಪ್ಪ?
ಅದ ಅನ್ನೋದ್ ನಾನು ನಿಮ್ಮ ತಂಗಿದಲ್ಲಿ ನಂದದ ಅಂಗಡಿ,
ಅವನು ಹೊಲ ಮಾಡಕ್ಕೆ.
ಹಾಂ, ನಮ್ಮ ತಮ್ಮ ಇದ್ದಲ್ಲೇ ಅಂಗಡಿ
ಹಾಂ,
ನಮ್ಮ ಅಪ್ಪನ ನಮ್ಮ ಅಕ್ಕನ ಅಂಗಡಿ ಅದ ಅದ.
ಅದ.
ಮತ್ತು ಎಂಟು ಎಕರೆ ಹೊಲ ಕೊಟ್ಟು ನಿಮ್ಗೆ ಮತ್ತೆ
ಏ ಅಲ್ಪ ನಮ್ಮ ತಮ್ಮಂದ.
ಹಂಗಂದ್ರ ಹೆಂಗ್ವಾ ನಿಮ್ದ ಅದು.
ಅಂಗಡಿ ಮಾಡ್ಬೇಕು ನೀನು. ಹ್ಞೂ,
ನೀವು ಕಷ್ಟಪಟ್ಟು ನೀವು ಇದು ಮಾಡಾಕತ್ತೀರಿ ನಿಮ್ದು.
ಅಯ್ಯ, ಕಷ್ಟಪಟ್ರ ಅದು ನೀವು ಚ- ಪ್ರೀತಿಯಿಂದ ಆರೈಸಿದ್ರ ಮಾತ್ರ ನಾವು ಚಲೋ ಇರ್ತೀವಿ.
ಹ್ಞೂ, ಏ ನಮ್ದು ಹಾರೈಕೆ ಯಾವಾಗಿದ್ರು ಇರುತ್ತೆ ಬಿಡೋದು.
ಅದ್ರ ಚಂದ ತೋರ್ಸಿದನ.
ಹ್ಞೂ, ಚಂದ ತೋರ್ಸಕತ್ತೀನಿ ತಗೋ.
ಹ್ಞೂ, ಮತ್ತು ಅದಕ್ಕೆ ತೋರಿಸ್ಬೇಡ.
ಅಕ್ಕ ತಮ್ಮ ಕುಡಿಯ ಬರಾಕತ್ತೀರಿ.
ಆಯ್ತು.
ಇವು ಸೀರೆ ನಮ್ಮ ಮಮತಾ ಸೀರೆ ಹೇಳಿದ್ರಿ. ಮತ್ತು ಎಲ್ಲಾದ್ರೂ ತೊಗೊಳದ್ವ ನಾವು ಲಕ್ಷ್ಮಿಗೆ ಎರ್ಸಕ್ಕೆ ಸೀರೆ ಬೇಕಂತಂದು ಇವು ತೋರಿಸಿದ್ದೆ. ಆಕಿ ಇದು ಬೇಕಂತ ಹೇಳಿದ್ರಿ. ಇದು ಬೇಕು ಮತ್ತು ನಿನಗೆ ಯಾವ್ದು ಬೇಕು ನೋಡು, ನೀ ಯಾವ್ದು ತೊಗೊಂತಿ ಅದ್ರಾಗ ನಾ ಲಕ್ಷ್ಮಿಗೆ ಎರ್ಸಕ್ಕೆ ಅಂತ ಹೇಳಿದ್ಲಿಕ್ಕಿ. ಇದು ಬಿಟ್ಟಿದ್ದೆ ಒಂದು ಫೋಟೋನ ಎಲ್ಲ. ಮತ್ತು ಇದು ಲಕ್ಷ್ಮಿಗೆ ಎರ್ಸಕ್ಕೆ ಚಾಚಿದ ಇರಲಿ, ನನಗೆ ಚಂದ ಕಾಣಕೈತಿದಲ್ಲ ಹ್ಞೂನ್ವಾ ಅಂತಂದು ಇದು ತೊಗೊಂಬಂದೀನಿ ರೀ. ಇದು ನಾನು ತೊಗೊತೀನಿ. ಅದು ನಮ್ಮವ್ವ ನಮ್ಮವ್ವಾಗ ಮೂವರಿಗೆ ಸೇಮ ರೀ.
ಇಲ್ಲ.
ಇಲ್ಲೈತಲ್ರಿ, ಇಲ್ಲೈತೆ ನೋಡ್ರಿ ಇದು. ಮತ್ತೆರಡು ಪತ್ಲದೊಳಗೆ ತೊಗೊಂಬರ್ರಿ ಅಂತ ಹೇಳಿದ್ರೆ ಇಂಥದ್ರೊಳಗೆ ತೊಗೊಂಬಂದೀನಿ ರೀ ಇಲ್ಲಿ. ಅದೇ ಆಮೇಲೆ ಕಡೆ ಅಲ್ಲಿ ಒಂದು ಐತೆ ನೋಡ್ರಿ, ಅದು ಒಂದು, ಮತ್ತು ಇದು ಒಂದು.
ಹ್ಞೂ, ಇದು ಇವು ಇವೆಲ್ಲ ತಗೊಂತಾನ ಆಕಿ.
ಹ್ಞೂ, ನನಗೆ ಪತ್ಲದೊಳಗೆ ತೊಗೊಂಬ ಮೆತ್ತಂದ್ರೊಳಗೆ ಅಂತ ಹೇಳಿದ್ಲು
ಹ್ಞೂ, ಇದು ತಗೊಂತಾನೆ.
ಅಂತ.
ಹ್ಞೂ,
ಚೆನ್ನಾಗೈತೆ ಅದು ಕಲರ್.
ಹ್ಞೂ, ಕಲರ್ಸ್ ಅದ.
ಹ್ಞೂ
ಇದು ಆಕೆಗೆ ಇದು ಒಂದು ಇದೊಂದು ತಗೊಂತಾಳ ಆಕೆ, ತಗೊಂತಾಳ ಹೌದಲ್ಲ?
ಹ್ಞೂ ಹ್ಞೂ
ಇದೊಂದು ತಗೊಂತಾಳ.
ಹ್ಞೂ
ಇದು ದಾರಿ ಎಷ್ಟು ಉಳಿತಾವು?
ಎರಡು ಉಳಿತಾವ ನೋಡಿ ಅವು.
ಎರಡಕ್ಕೆ ಮೂರು ಉಳಿತಾವು.
ಎರಡು ಉಳಿತಾವ ಅವು.
ಇವು ಎರಡು ಉಳಿತಾವ ಹೌದಲ್ಲ?
ಹ್ಞೂ ಹ್ಞೂ
ಹ್ಞೂ, ಇವು ಉಳಿ.
ಅವೆರಡು ಇರಲಿ ನಾವು.
ಹ್ಞೂ,
ನಾನು ತಗೊಬಂಡಿಂದ ಇದು ನೋಡ್ಕೊಂಡ್ಬಿಡು.
ಯಾರ್ದು ಉಟ್ಕೊಳಕ್ ಹೋಗ್ಬಿಡೋದು, ನಂದ ನಾ ಉಟ್ಕೊಂಡು ಹೋಗ್ಲೆ
ಉಟ್ಕೊಂಡು ಹೋಗ್ತದೆ ನಿಂದ ನೀನು.
ನೋಡಲ್ಲ. ಮತ್ತೆ ತಂಗಿ ಮಕ್ಕಳಿಗೆ ಅನ್ನಕತ್ತಾಳ.
ಹಾಂ, ಉಟ್ಕೊಂಡು ಚಟ್ಟಿ ನಿನಗೆ.
ಬ್ಯಾಡವಾ, ನನ್ನ ಕಡೆನ ಜಗ್ಗಿ ಅದಾವ ಸೀರೆ.
ಪುಪ್ಪು ಇಲ್ಲಕಂದ್ರೆ ಇದನ್ನಾರ ಉಟ್ಕೋಬೆ.
ಐತಲ್ಲ ಈಗ ಒಂದು.
ಇಲ್ಲ ಪುಪ್ಪು, ಇದ್ರಾಗ ಯಾವ್ದು ಉಟ್ಕಂತಿ ನೀನು?
ಹ್ಞೂ, ಅಲ್ಲೈತೆ ನಾವು
ನಾ ಹಿಡ್ಕೊಂಡೆ.
ಇಲ್ಲಿ.
ಇದು ಉಟ್ಕ ಇದು.
ಅದನ್ನ ಉಟ್ಕೊಳ ಅದು.
ಬಾಕಿ ಹಾಕೋತೈತೆ.
ಪುಪ್ಪು
ಏ ಅಡಿಕೆಯಲ್ಲಿ ಹಾಕೊಂಡ್ರೆ ಬಾಯಿ ಕೆಂಪಾಗಲ್ಲ ನಿಮ್ಗಾಗಲ್ಲ?
ನಮ್ಗೆ ಆಗಲ್ಲ, ನಮಗ ಟೈಮ್ ಆಗಲ್ಲ.
ಆಗಂಗಾಗ್ಲ ಒಂದ್ಸಲ ಅದ್ ಬಿಡ.
ನಾ ಸುಮ್ಮನೆ ಹಾಕ್ಯನಂಗಿಲ್ವಾ?
ಪುಪ್ಪು ನಾ ಹಾಕ್ಯಂದಿಲ್ಲ ಪುಪ್ಪು, ಈಗ ಹಾಕ್ಯಂದ.
ಅಡಿಕೆಯಲ್ಲಿ ಎಷ್ಟು ಹಾಕ್ಯಂತಾನ.
ಹ್ಞೂ, ಆಕಿ ನೋಡು ಹುಚ್ಚಕ್ಕಿ, ಅದಕ್ಕೆ ಹಾಕ್ಯಂದ್ರ ಆಕಿ.
ಚಾಡಿ ಬರುವ ಚಿಚ್ಚಿ.
ಆರಾಮಿದ್ರೇನು ಮೇಕ ನೀವು?
ಆರಾಮದಿ ನೋಡ, ನೀವು ಆರಾಮಿದ್ದೀರಾ?
ಹ್ಞೂ, ನಾವು ಆರಾಮಿದ್ದೀವಿ. ದುಡ್ಡು ಶಾದಿಗೆ ಹೆಂಗದಾರ?
ಚಾ ಕುಡಿ ಬರ್ರಿ. ಶಾದಿ ಕಾಯ್ತದ್ದು ಎಲ್ಲರೂ
ಕುಡಿತೀನಿ.
ಪುಪ್ಪು
ಆರಾಮದಾರ.
ಆರಾಮದಾರ?
ಪುಪ್ಪು ಪುಪ್ಪಾಜಿ ಕೊಟ್ಟ.
ಓ ಹ್ಞೂ, ಚಲೋ ಆತಲ್ಲ, ಮಸ್ತ್ ಆತು.
ಅಂಗಡಿ ಕೊಡು ಬಾ ಅಲ್ಲೇ. ಅಂಗಡಿ ಕೊಡು ಬಾ.
ಹಾಂ, ಅಂಗಡಿ
ಅಂಗಡಿ ಕೊಡು ಅದು.
ಚಾ ತಗೊಂಬ.
ಕಡೆನಾ?
ಪುಪ್ಪಾಜಿ ಪುಪ್ಪಾಜಿ
ಸ್ವಲ್ಪ ಚಾ ಕುಡಿತೀನಿ ತಡ್ರಿ.
ಕುಡಿ.
ಪುಪ್ಪಾಜಿ.
ನಾವು ಚಾ ಕುಡಿದು ಇಲ್ಲಿ ಅಂಗಡಿ ಬಂದ್ವಿ. ಇಲ್ಲೇ ಇನ್ನೂ ಕರೆಂಟ ಬಂದಿಲ್ಲ, ಈಕೆಲ್ಲ ಸೆಟ್ ಮಾಡ್ಟಾರಂತೆಲ್ಲ, ವಯರ್ ಗೇರ್ ಎಲ್ಲ ಹಾಕಿ. ಅದು ಚಾರ್ಜರ್ ಬಲ್ಪನ ಅದು?
ಮುಂಜಾಜಿ.
ಅದು ಚಾರ್ಜರ್ ಬಲ್ಪ್ ಅಲ್ಲ.
ಹಾಂ ಹಾಂ ಅದು ತೆಗಿಬೇಕಿಲ್ಲ ಹಾಳಿ ಮಳೆ ನಿಂತ.
ಅಯ್ಯ ಹನಿ ಉದುರ್ತೈತಿ ಅದ್ರಾಗಿದ್ದ.
ಹೌದನ?
ಹ್ಮ್ ಅಲ್ಲಿ ಮ್ಯಾಲೆ ನೀರು
ಜಲ್ ಅಂತ ಜರ್ದು ಹೋಗಂಗಿಲ್ಲ ಅವು.
ಇಲ್ಲಿಲ್ಲ ಜರಲ್ಲ.
ಹ್ಞೂ ಹ್ಞೂ
ಅದಕ್ಕ ಅದು ಹಂಗಾತ ಅದ ಅದಂಗ ಆಗ್ಬಿಟ್ಟೈತಿ, ಹಿಂದಕ್ಕೆ ಆಗ್ಬಿಟ್ಟೈತಿ.
ಹೌದು. ಇಲ್ಲ ಮನೆಗೆ ಹೋದ್ಲಕ್ಕಿ ಏನು ಬೇಕು ನಿನಗೆ? ಅಲ್ಲಿ ಇದು ಐತೆ ನೋಡ್ರಿ, ಒಂದು ಲುಂಗಿದ ಅರಿಬಿ ಐತೆ ನೋಡ್ರಿ, ಅದನ್ನ ಅದು ಕೊಡ್ರಿ ಅವಂಗ.
ತಡಿ ಅಂದ ಇವ್ ಕಟ್ ತಡಿ.
ಏನು ಕಟ್ತೀವಿ? ತೆಂಗಿನ ಗರಿ.
ಹೆಂಗ್ರಿ?
ತೆಂಗಿನ ಗರಿ ಕಟ್ತೀಯ?
ಹಾಂ,
ಏನೈತೆ ಸಣ್ಣ ಬದಾವ ಇಲ್ಲಿ.
ಅದು ಅನ್ನ ಸೆಣಬು. ಅಯ್ಯ ಬಿಗಿ ಕುಂದ್ರಲ್ರಿ ಅವು ಸೆಣಬು ರೀ. ಆ ಸೆಣಬು ಹ್ಞೂ ಹ್ಞೂ ಬಿಗಿ ಕುಂದ್ರಲ್ಲ. ಅದನ್ನ ಕಟ್ಬಿಡೋದು ಗರಿನ ತಗೊಂಡ.
ಆ ಅದ ಇದನ್ನ ಕಟ್ಟಿ.
ಹಾಂ ಅಡ್ಡಾಡಕ್ ಜಾಗ ಬಿಡ್ರಿಪ್ಪ, ಹಿಂದ್ಕತ್ತ ಕಟ್ಟದನ್ನ.
ತೋ ರಾಜೀವನ.
ಯಾರು ರಿಜ್ಜಿ ಅವ್ರು? ಹಾಂ ರಿಜ್ಜ, ಯಾರವ್ರು? ಅಪ್ಪ ಯಾರ? ನಮ್ಮಪ್ಪ ಹೌದಿಲ್ಲ? ಹಾಂ ನಿಮ್ಮಬ್ಬನ. ಇಲ್ಲಿ ಕೊಡ ತುಂಬ್ಕೊಂಬಂದ್ಲ ನಮ್ಮ ಮುಂತ ಹೋಗಿ.
ಬಿಡಂಗಿಲ್ಲಪ್ಪ, ನೀ ಹೇಳಿದ ಮೇಲೆ ಅವ್ರು ಕರೀತಾರಂದ್ರ ಅವ್ರು ಕರೀತಾರಂದ್ರ ಹೋಗ್ಬೇಕು.
ಮತ್ತು ಏನಂತಾರೆ ಇವಕ್ಕ?
ಕರೆಯಂಗಿಲ್ಲ ಮತ್ತೆ ಯಾಕೆ?
ಕಂಕಣ ಚಾಚಿ ಲಕ್ಷ್ಮಿ ಕಟ್ಟಕ.
ಕಂಕಣ ಅಂತ, ಕಂಕಣ ಅಂತ ನೋಡ್ರಿ.
ಅವ್ರೊಂದು ಗೊತ್ತಿಲ್ಲ
ಕಂಕಣ ರೆಡಿ ಮಾಡ್ಯಾರ ಮತ್ತೆ ಇವರು.
ಕಂಕಣ ಕಣ.
ಹಾಂ
ಬರ್ ಹಾ ಇಷ್ಟು ಬರುತ್ತೆ. ಅವನಷ್ಟು ತಗ ಇಲ್ಲಿ ಹೇಳ್ತ.
ಇದಕ್ಕೊಂದು ನಡಕ್ ಪಿನ್ ಹಾಕ್ಬೇಕು ಏನು
ಅವ್ರು ನಮ್ಮ ಸ್ವಲ್ಪ ನಮ್ಮ ಸ್ವಲ್ಪ ಹಿಡ್ರಿ, ಇವ್ರು ಹಿಡ್ರಿ ಹತ್ತು
ಅಲ್ಲಿ ಚಚಿ ನೀನು ಕರೆಕ್ಟೇ ತಗೊಂಡ್.
ಹತ್ತಿ.
ಹ್ಞೂ ಇಬ್ಬರು ಹತ್ತತ್ತರ ಹಿಡಿದ್ರಿ.
ನಮ್ದೇನು ಮಾಡ್ತಾರೆ?
ಸುಮ್ಮನೆ ಬರ್ಬೇಕಲ್ಲ ನಿಮ್ಮ.
ಹ್ಞೂ ವಿಡಿಯೋದೊಳಗ
ಹ್ಞೂ
ಹ್ಞೂ
ಟಿವಿ
ಅತ್ತಿಯರ್ ಇಬ್ರು, ಒಬ್ರು ಅಕ್ಕಾರ, ಒಬ್ರು ಒಬ್ರು ಅತ್ತಿಯರ್.
ಹೂ ಚಂದ.
ಹಾಂ ಹಾಂ ಚೆಂಡು ಹೂವು.
ಹೂವು.
ಮಾವ, ಹಿಂಗ ಬಿಡು, ಹಿಂಗ ಹಿಡ್ಕ, ಹಿಂಗೆ ಮಾಡು.
ಯಾಕ ಹಿಂಗೆ
ನಾನು ಕೊಡಿ ಅಂದ. ಹಾಂ, ಹಂಗ.
ಫಸ್ಟ್
ನೀನು ಹಿಂಗೆ ಹೊಳ್ಬೆ ನಿಂಚ ಹೊಳ ಅವ್ರು ಹೇಳಂಗ ಹೊಳ ಬನ್ನಿ ಹಂಗ.
ಅವ್ರು ತೆಗೀರಿ ಮೊದಲ್ರಿ.
ಯಾಕಪ್ಪ ನಾನು ಜಗ್ಸಲ ಬಂದಿ ಬಿಡು. ಏಯ್ ತಗಸ್.
ಹೊಳ್ಬೆ ಹಂಗ.
ಒಂದು ಪಿನ್ ಹಾಕೋಣ, ಏನಾಕೈತಿ ನಮ್ಗೊಂದಿಷ್ಟು ಮುಂದೆ ಚಂದ ಕಾಣ್ತ ಸಾಕೈತದ.
ನಿನ್ ಗಡ್ಸಿ ಯಾರು ಉಡ್ಸಿದ್ರು?
ಇದು ಚಂದ ಆಗ್ಬೇಕಂದ್ರ
ಹ್ಞೂ
ಇನ್ನೂ ಹಬ್ಬಕ್ಕೆ ಬರಲಿ ಅಂತ.
ಇದನ್ನ ತಗೋ ಇಲ್ಲಿ, ನೀನು ಹೇಳ್ತ ನಾನು ತಡಿ.
ಹೇಳ್ಬೇಕ್ರಿ ಈಗ ನಾವು ಬರಕತ್ತೀವಿ ಇಲ್ಲ, ಚಲೋ ಆಗೈತಿ ಇಲ್ಲ ಅಂತಂದು.
ನಿಮ್ಮ ಅಮ್ಮ ಹಿಡ್ಕಲಿ, ದೊಡ್ಡಮ್ಮನ ಸಣ್ಣಮ್ಮನ ಮತ್ತು ನಮ್ಮ ಹಿಡ್ಕೈಕ ಹೊಳ್ಳಿ ಮತ್ತು ಹಂಗೆ ಹಿಡ್ಕೋಬೇಕು.
ಕೆಳಗೆ ಒಂದು ಸಿಂಗಿ ಇಡ್ತೈತೆ ಬೇಡ. ಒಂದು ಅರಿಬಿತ್ತಂದ್ರೆ ಅಂದ್ರೆ ಒಳ್ಳಾಡಂಗಿಲ್ಲ, ಅದು ಗಟ್ಟಿ ಕುದಂದೈತಿ.
ಇತ್ತು ಹಿಡ್ಕ.
ಸೀರೆ ಉಡ್ಸಾದ್ರಿ ಈಗ
ಅಣ್ಣ
ಕೊಡಕ್ ಸೀರೆ ಉಡ್ಸಾಕತ್ತೀವಿ ನಾವು.
ಮುಂಡ್ರಿಗೆ
ನನಗೆ ಹೆಂಗೆ ಬರೈತೆ ಹಂಗೆ ಉಡ್ಸಾಕತ್ತೀನಿ. ಹೋದ ವರ್ಷ ನಾನು ಉಡ್ಸಿದ್ದೆ, ಈ ವರ್ಷ ನಾನು ಉಡ್ಸಾಕತ್ತೀನಿ.
ಇಲ್ಲ ಮಿಸಲ್ ದೂರ ಬಂದಿದ್ದೆ, ಬೆಳಿಗ್ಗೆ ಬರ್ತಾನೆ
ನೋಡು.
ಹಾಂ ಹಂಗೆ
ಅಂದಾರ.
ಯಾಕೆ ಈ ಆಡಿಯೋ ನಮ್ದು ಬರ್ತಾನೆ ಈಗ ಅದ್ರಾಗ?
ಎಲ್ಲ ಇದು ಡನ್
ಆ
ಈ ಆಡಿಯೋ ನಮ್ದು ಬರ್ತದ ರೀ,
ಮಾಡ್ಸೇನದ ಈಗ
ಏನಾಯ್ತಪ್ಪ?
ಎಲ್ಲ ಮಾಡ್ಸ್ಯಾರ ಈಗ.
ನಾ ಮಾತಾಡಿದ್ದ ಆಡಿಯೋ.
ಹಾಂ ಮತ್ತೆ ನಾವು ಮಾತಾಡಿದ್ದ ಬರೈತೆ ಅದ್ರಾಗ.
ಮತ್ತು ನೀವೇನು ಮತ್ತೆ ಡಬ್ಬಿಂಗ್ ಮಾಡ್ತೀರಿ?
ಇಲ್ಲ ಇಲ್ಲ, ನಾವು ಮಾತಾಡಿದ್ದ ಬರೈತೆ ಅದ್ರಾಗ. ನೀ ಏನು ಮಾತಾಡಿದ ಬರತ್ತೆ ನೋಡು ನಾಳೆ.
ನೋಡು ಚಾಚಿ.
ಹಾಂ ಕರೆಕ್ಟಾಗಿ ನೋಡ ನಿನ್ನ
ಹ್ಞೂ ಸಾಕು, ಕಟ್ ಮಾಡಪ್ಪ,
ಕಟ್ ಮಾಡ್ಬೇಕಂತ ಮಾಡ್ಪ.
ಸಾಕು.
ಯೂಸ್ ಮಾಡ.
ನೋಡಪ್ಪ.
ಹ್ಞೂ ಹೌದಿಲ್ಲ.
ಅಪ್ಪಾಜಿ, ನಮ್ಮ ಪುಪ್ಪು ಸೀರೆ ಉಡ್ಸಕ್ ಕುಂತಾಳ ನೋಡ್ರಿ ಇಲ್ಲಿ ಅಂತ ನೋಡ್ರಿಪ್ಪ.
ಹ್ಞೂ ಹಾಂ,
ನಮ್ಮ ಪುಪ್ಪು ಇಲ್ಲೇ ಸೀರೆ ಉಡ್ಸಕ್ ಕುಂತಾಳ್ರಿ.
ಯಾರಿಗೆ?
ಯಾರು ಉಡ್ಸಾಕತ್ತೀನಿ?
ಲಕ್ಷ್ಮಿಗೆ.
ಲಕ್ಷ್ಮಿಗೆ
ಹಾಂ, ನೋಡ,
ಲಕ್ಷ್ಮಿಗೆ ಸೀರೆ ಉಡ್ಸಕ್ ಕುಂತಾಳ ನೋಡ್ರಿ ನಮ್ಮ ಪುಪ್ಪು.
ಬಕೆಟ್ ಮುಂತಕ ಹಿಂಗೆ ಇದು ಮಾಡ್ಕೊಂಬ, ನಾಲ್ಕೈದು ಹಾಕೊಂಬಿಡೋದು.
ಹ್ಮ್
ಎಲ್ಲಿ ಹೆಂಗೆ ಹಾಕಿದ್ರು ಅದು ತೊಗೊಂಡ್ರೆ
ಅಮ್ಮ ಪುಪ್ಪು
ಹಾ, ಹಂಗ ತಗೊಂಡಿದ್ದೆ.
ಉಡ್ಸಕ್ ಕುಂತಾಳ ನೋಡ್ರಿ.
ಹೌದಿಲ್ಲ?
ಹ್ಮ್.
ನಾವು ಇದು ಮ್ಯಾಕಂತ ಹಿಂಗೆ ಕೈಯ ಮ್ಯಾಗ
ಇಲ್ಲ ಇಲ್ಲ, ಅದು ಜಂಪರ್.
ಹತ್ರ ಹೋಗಲೆ,
ಬಾ.
ಜಂಪರ್ ಪೀಸ್ ಹಾಕ್ತೀಯಾ?
ಹ್ಮ್ ಇದ್ರ ಮ್ಯಾಗ ಹಾಕಕ್ಕೂ ಬರ್ತೈತೆ ಚಚಿ.
ಇನ್ನೊಮ್ಮೆ ತಗೋ, ಇನ್ನೊಮ್ಮೆ ತಗೋ. ನೀ ಅದಕ್ಕೆ ಬೇಡ ಅಂತಂದ್ರೆ ಇನ್ನೊಮ್ಮೆ ತಗೋ, ಹಿಂಗೆ ಹೊಳಸ್ತಾವ ನೋಡ್ರಿಪ್ಪ. ನನ್ನ ಸ್ಟೈಲ್ ಒಳಗೆ ನಾನೀಗ ಸೀರೆ ಉಡ್ಸಿದ್ದೆ ನೋಡಿ, ಎಲ್ಲ ನೀರು ಗಿರಿವು ಮುಂದೆಲ್ಲ ನೀರು ಬಂದವ್ರಿ. ಇದು ಸೆರಗ್ರಿ, ಇದು ಅದು ಸೆರಗ
ಹತ್ರ ಹೋಗಲಿ, ಕಾಯಿ ಕಾಣವಲ್ತ, ಮುಂದ್ಕ ಹೋಗ.
ಹೌದಿಲ್ಲ?
ಹ್ಮ್.
ಕಾಣ್ತತೆ, ದೂರ ಇರ್ಬೇಕಂದ್ರ ಚಂದ ಕಾಣ್ತತೆ.
ಇರ್ತವ್ರಿ ಬಿಡ್ರಿ ನೋಡೋಣ.
ಬೀಳ್ತಾವ ನೀರು.
ತಡ್ರಿ ಹಂಗಾರ ಒಂದು ಗ್ಲಾಸ್ ತೆಗಿತೀನಿ.
ನಾವು ನೋಡ್ರಿಪ್ಪ ರೆಡಿ ಆದ್ವಿ. ಇವು ನಾ ಹಾಕಿಸ್ತಂತ ಸೀರೆನ ಇವು ನಮ್ಮ ಮಮತಾ ಉಡ್ಸ್ಯಾಡ್ರಿ. ಈಗ ನಮ್ಮ ಮಮತಾ ಉಡ್ಸ್ಯಾಡ್ರಿ, ನಮ್ಮ ದೊಡ್ಡ ತಮ್ಮ ಉಡ್ಸ್ಯಾನ್ರಿ. ಅವ್ರಿಗೊಂದು ಲಕ್ಷ್ಮಿ ಬೇಕಾಗಿತ್ತಲ್ರಿ, ಲಕ್ಷ್ಮಿಗೊಂದು ಲಕ್ಷ್ಮೀ ಪೂಜೆಗೆ ನನಗೊಂದು ತಗೊ ತೊಗೊಂಡಾರಿ. ಎರಡು ಸೀರೆ ನನ್ವ ನೋಡ್ರಿ. ಲಕ್ಷ್ಮಿ ಉಡ್ಸಿದ್ದೊಂದು, ನಾನು ಉಟ್ಕೊಂಡಿದ್ದು ಅಂದ್ರಿ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ, ಚಲೋ ಆಗೈತಿ.
ಹೆಂಗಾತ?
ಸೂಪರ್.
ಚೆನ್ನಾಗೈತೆ.
ಹ್ಮ್, ಕಲರ್ ಚೆನ್ನಾಗೈತೆ. ನೀವು ಯಾವ್ದು ಉಟ್ರೆ ಚಂದ ಕಾಣ್ತಿರ್ತಾರೆ.
ಗ್ರೇ ಕಲರ್ ಸುಮ್ಮನೆ ಹಂಗೆ ಬಂಡಲ್ ಉಡ್ಬಾರ್ದು.
ಏ ಬಂಡಲಲ್ಲ, ನಿಜವಾಗ್ಲೂ ಯಾವ ಕಲರ್ ಹಾಕೊಂಡ್ರೆ ಸೂಪರ್.
ಇದು ಬ್ಲೌಸ್ ಇತ್ತಲ್ರಿ, ಬ್ಲೌಸ್ ತೊಗೊಂಡಿದ್ದೆ ನನ್ನ ಕಡೆಯಿಂದ.
ತಾಯಿ ಮಗಳು ಹೆಂಗ್ ಕಾಣತ್ತೀವಿ?
ಹ್ಞೂ, ಚಲೋ ಕಾಣತ್ತೆ.
ನಮ್ಮ ರೇಷ್ಮನ ರೆಡಿ ಆದ್ಲ ರೀ.
ಹ್ಞೂ, ರೆಡಿ ಆಯ್ತು.
ಎಡಿ ಮಾಡಿಬಿಡು ನೀನು.
ಹ್ಞೂ, ಏನು ಮಾಡ್ಬೇಕು ಬೇಡವ?
ಹಾಂ, ಬೇಡ, ನೀ ಮಾಡ, ನಾನು ನಾನು ವಿಡಿಯೋ ತೊಗೊಂತೋ, ನೀ ಮಾಡು.
ಮಾಡಿ ಚಚ್ಚಿ, ನಮ್ಮ ನಾನೇ ತೊಗೊಂತೀನಿ ತಗೋ.
ಬೇಡ.
ಓಮ
ನಮ್ಮ ಸರನ್ ರೆಡಿ ನೋಡ್ರಿ, ಚೆನ್ನಾಗಿದೆ ನೋಡಿ ಸರ.
ತೋ ಸರಿ, ಅಲ್ಲಿ ಬಾಗ್ಲ ಹತ್ರ ಇಡು.
ಹಗರ್ಕಾಯಿ ಎಣ್ಣೆ ಚಲ್ಕೊಂಡಿ ನೋಡು. ಒಂದೊಂದು ಒಯ್, ನಿನಗೆ ಎರಡು ಗಾವಲ್ಲ ಅಂದ್ರೆ.
ಒಂದೊಂದೇ ಇರ್ತಾನೆ.
ಹ್ಞೂ,
ಆ ಕಡೆಗೊಂದು ಈ ಕಡೆಗೊಂದು.
ಎಡಿ ಆತ.
ಹ್ಞೂ, ಆಯ್ತು ನೋಡಿ ಚಚ್ಚಿ.
ಅದ್ರ ಮ್ಯಾಗ ಒಂದೇನು ಪ್ಲೇಟ್ ಮುಚ್ಬಿಡು, ಇದು ದಸ್ತಾರ ಮುಚ್ಬಿಡು.
ಅದು ಮಸ್ತ್ ದಸ್ತಾರ್ ಮಸ್ತ್.
ಏ ಇವ್ರು ಹೋಗಾಕತ್ರ. ನಮ್ಮ ಕಾಕಾರ್ದು ಟ್ರ್ಯಾಕ್ಟರ್ ಪೂಜೆ ಮಾಡಕತ್ತಾರ ಇಲ್ಲಿ. ನಮ್ಮ ಕಾಕ ಇಲ್ಲಿ ಕುಂತಾರ ನೋಡ್ರಿ. ಹಾಂ, ಎಲ್ಲರನ್ನ ತೊಗೊಂಡು ನೋಡ್ರಿ, ಎಲ್ಲರನ್ನ ತೊಗೊಂಡು ನೋಡ್ರಿ, ಎಲ್ಲರನ್ನ ತೊಗೊಂಡ್ರಿ. ಹುಬ್ಬಳ್ಳಿ ತೊಗೊಂಡು ಹೋಗಲ್ರಿ ಎಲ್ಲರನ್ನ. ಹ್ಞೂ, ಟ್ರ್ಯಾಕ್ಟರ್ ಪೂಜೆ ಮಾಡಕತ್ತಾರ ಇಲ್ಲಿ ಇವ್ರು. ಲಕ್ಷ್ಮಿ ಇಟ್ಟಾರ ನೋಡ್ರಿ ಅವರು. ಹ್ಞೂ, ನಮ್ಮ ಕಾಕಾರ್ದು ಇದು ಟ್ರ್ಯಾಕ್ಟರ್ ಪೂಜೆ ಆಗಾಕತ್ರಿ. ಕಂಕಣ ಅದೆಲ್ಲ ಕಟ್ಟೋದು ನೋಡ್ರಿ. ಹಳ್ಳಿ ಕಡೆ ಎಲ್ಲ ಹಿಂಗಾರಿದ, ಹಳ್ಳಿ ಕಡೆ ಮಾಡ್ತಾರಂತ ಹೇಳಿದ್ರೆ ಎಲ್ಲ ಪದ್ಧತಿ ಸೀರೆನ ಮಾಡೋದು ನೋಡ್ರಿ. ಎಲ್ಲ ಉಡಿ ತುಂಬಕ್ಕೆಲ್ಲ ಹಾಕಿಟ್ಟಾರಿ ಅವ್ರನ್ನ. ಹ್ಞೂ ರೀ. ಮತ್ತು ನೋಡ್ರಿ, ನಮ್ಮ ಕಾಕರ ಮನ್ಯಾಗ ಹೋಗ್ಬೇಕು ಪಕ್ಕೀರಮ್ರಿ, ನಮ್ಮ ಮನ್ಯಾಗ ಹೋಗ್ಬೇಕು ನಾನು ಅಲ್ಲಿ ಅಂಬ್ರಿ.
ನಮ್ಮ ಸಣ್ಣ ನಗ್ತಾಳ. ಆಮೇಲೆ ಕಡೆ ಚೇಂಜ್ ಆದ್ರಿ, ರೇಷ್ಮಾ ಆದ್ರಿ, ನಾನು ಸಕಿನ ಆದಿರಿ. ಅಯ್ಯ ಆಕಾಶ ಬಿಟ್ಟು ಹೊಂಟೈತ್ರಿ ಅಲ್ಲಿ, ಅದನ್ನ ತಗೊಳಕೈತೆ ಕರೆಂಟ್ ಹೋಗ್ಬಿಡ್ತು ನೋಡ್ರಿ. ಅದು ಎಷ್ಟು ಚಂದ ಕಾಣಕತೈತಿ ನೋಡ್ರಿ ಅದು. ನಮ್ಮ ಕಾಕನ ಮಗಳ್ರಿ ಈಕಿ, ನಮ್ಮ ಕಾಕನ ಸೊಸಿರಿ, ನಮ್ಮ ತಮ್ಮ ರೀ.
ಇನ್ನೊಂದು ತಂಬ ಹೋಗ್ರಿ ಏಸಿದ್ದು ಒಂದು ಮೂರು ನಾಲ್ಕು ಇಟ್ಕೊಂಡ್.
ಈಗ ಕಟ್ರಿ.
ಇಲ್ಲೇ ಇಲ್ಲೇ ಸು ಇಲ್ಲೇ ಸು ಇಲ್ಲೇ ಸು.
ಪರಿದ ನಿನ್ನೆ ಒಂದ್ ಕಟ್ಗೆ.
ಹಾಡು ಹೇಳ್ಬೇಕ್ರಮ್ಮ ಒಂದು. ದೀಪದಿಂದ ದೀಪ ಹಚ್ಚಬೇಕು.
ಚಲೋ ಬಿಡುವೆ, ನಾನು ಹಚ್ತಾನೆ.
ಚಲೋನ ಐತಿ, ನೀ ಹಾಡು ಹೇಳ.
ಅದನ್ನ ಅಲ್ವೇ, ನೀ ಹಾಡು ಹೇಳಂದೆ ನಾ ಅದನ್ನ ಚಲೋ ಬಿಡು ಅಂದಲ್ವ.
ಹಾ ಹಾ ಬರ್ಲಾ ಬೇಕ್ರಮ್ಮ ನಾನು. ಬರ್ರಿ ನೀವು ಎಲ್ಲರಲ್ಲಿ ಈಗ. ಹಾ ಹಾಂ ನೋಡ್ರಿ, ಟ್ರ್ಯಾಕ್ಟರ್ ಪೂಜೆ ಮುಗೀತು. ಈಗ ನಮ್ಮರ್ ಫೋನ್ ಹಚ್ಚಕತ್ತಾರ, ನಮ್ಮರೆಲ್ಲರೂ ಫೋನ್ ಹಚ್ಚಕತ್ತಾರ. ಮಮತಾ, ರೇಷ್ಮಾ, ರಾಜ ಎಲ್ಲಾರ. ಹೋಗಿ ಬರ್ತೀನಿ ನಾನೀಗ.
ಕೊಡ್ಬೇ ನಂಗ.
ಎಲ್ಲರೂ ಪಟಾಕ್ಷ.
ನಮ್ ಚಾಚಿ ಪೂಜೆ ಮಾಡಕ್ ಕುಂತ್ಲ. ಹಾ ಹಾ ತಗೊಂಡ್.
ಖಾರಚ್ ಮರಿ ಕೊಡ್ರಿ, ಖಾರಚ್ ಮರಿ ಹಂಚಕತ್ರಿ.
ಎಲ್ಲ.
ಅವಂಗ
ಅಬ್ಬಾ ಫೋನ್ ಅಂತಾನ.
ಈಗ ಅಕ್ಕಿ ಕಾಳು ಕೊಡಕತ್ತಾನ.
ನೀವ್ ಹಾಕ್ರಿ, ಇಲ್ಲದಡಿ ಇಲ್ಲದಡಿ.
ಹಲೋ ಫ್ರೆಂಡ್ಸ, ನೋಡ್ರಿ ನಮ್ ನಾನಿ, ಪುಪ್ಪು, ದಾದಿ ಇಲ್ಲಿ ಕುಂತಾರ್ರಿ.
ಏನ್ ಹಲೋ ಅಂದೆ ಮೊದಲ ಮಲ್ಲಿಕ?
ಏ ಇಲ್ಲ, ಅದು ಸ್ವಲ್ಪ ಮೈಂಡ್ ಪ್ಲಸ್ ಕರೆಕ್ಟ್ ಅಲ್ಲ.
ಉಪ್ಪು ನೋಡ್ರಿ ಫ್ರೆಂಡ್ಸ್ ಅಂದಿದ್ದಾತ.
ಹೌದನ? ಆತನ್ರ ಈಗ ಮುಂದೆ ನೆಕ್ಸ್ಟ್.
ನೆಕ್ಸ್ಟ್ ನಂದು ಮಾಮಂದು ಒಂದ್ ಫೋಟೋ ತೆಗಿ.
ಫೋಟೋ ತೆಗಿಬೇಕಾ?
ನಾವ್ ಹಂಗಲ್ಲ.
ಈ ಕಡೆ ಆ ಕಡೆಗೆ ಹೊಳ್ರಿ.
ತಡಿಯವ, ನಮ್ಮ ತಮ್ಮನ ಕಾಣವಲ್ಲ. ನೀನ್ ಈ ಕಡೆ ಬಾ, ನೀನ್ ಈ ಕಡೆ ಬಾ, ನೀ ಬಾಲ ಈ ಕಡೆ ಅಲ್ಲಕ್ಷಿ. ಅಲ್ಲಿ ಬರೀ ಲೈಟಿಂದ ಬೀಳಕ್ ಬರಕೈತಿ.
ಅದಕ್ಕ
ಬಂದಿ ಬಿಡಿ ಲೇಪು ಅಯ್ಯೋ.
ಹಾ ಕಾಣ್ಸಕತ್ರಿ ತಗೋರ.
ಕಾಣ್ಸಕತ್ತೀವಿ ನಮ್ ಸೈರಂದು.
ನೋಡ್ರಿ.
ನಗು ಮಾಮ ಒಂದ್ ಸ್ವಲ್ಪ.
ಅಕ್ಕ ತಮ್ಮ ನಿಂತಾರ್ರಿ.
ತಮ್ಮ ನಿಂತಾರ.
ಮುಗಿಯವಲ್ತ ನೀರ್ದ ರಿಜ್ಜ ಹಾಯ್. ಹಾ ಬಾಯ್ ತಕ್ಕಂದು ಬರ್ರಿ, ಮನೆಗೆ ಹೋಗ್ ಬರ್ರಿ. ಏ ಅದು ಇಳಿತೈತಿ ಎಣ್ಣೆ ಮತ್ತ. ನೀವೆಲ್ಲಾರ ಫೋಟೋ ತಗಲಿ ಮಟ ನಾವು ನಿಂದ್ರಿಸಿ ನಿಂದ್ರ ಕೈ ಸುಡ್ತಾನ ಅಂತ.
ಮತ್ತೆ ಎರಡ್ ದಿನ ಆತದ.
ಹಾಂ, ಅತ್ತಿ ಕೊಟ್ಟಿನ ಊಟಕ್ಕೆ.
ಹಾ, ಕೊಟ್ಟೆ.
ಕೊಟ್ಟು ಬಂದೆ.
ಕೊಟ್ಟು ಬಂದೆ.
ಈಗ ಬರೀ ದಾರಿ ಸೀರೆ ಬಿಚ್ಚಿಲ್ಲ.
ಅಲ್ಲ, ನಿಲ್ಲಿಸಿ ಕೊಡಲ್ಲ, ನಿಲ್ಲಿಸಿ ಕೊಡೋಲ್ಲ ನನ್ಗೆ. ಹೋಗ್ ನೀನು, ಹೋಗ್ ನೀನು ಅಂತ ಅದಕ್ಕೆ ಬಂದೆ. ಆಮೇಲೆ ನಿಲ್ಸೋದು ಬೇಡ, ಏನ್ ಬೇಡ.
ನೀನು ಬಂದು ಅತ್ತಿ ಊಟ ಕೊಟ್ಟು ಮತ್ತೆ ವಾಪಸ್ ಬರುವ ಅಂತ ಹೇಳಿ.
ಅಲ್ಲ, ನಿಲ್ಲಿಸಿ ಅಲ್ಲ, ಮತ್ತೆ ಏನ್ ಮಾಡೋಣ ಅಂತ.
ಬಾರವ ಅಂತ ಹೇಳಿದ್ಲ. ಏ ಅಲ್ಲ ಬಕ್ಷಿನ ಪಾತವನ್ ಕರಿ.
ಬಂದೆ ಈ ಕಡೆ.
ನಾನೇ ಸೇರಿ ಚೇಂಜ್ ಮಾಡ್ತೀನಿ ಮಾ.
ಚೇಂಜ್ ಮಾಡಿ.
ಇರು ಬಿಡು ಪಾಪ.
ಹಾ, ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು.
ನಾ- ನೀನ್ ನಾನೇನ್ ಮಟ ಅಲ್ಲ, ಇನ್ನೂ ಎರಡು ದಿನ
ಯಾರು ಕೇಳಿದ್ರು ಈಗ?
ನೀನ್ ಕೇಳ ಬರೋದಿಲ್ಲ.
ಹ್ಮ್.
ಆದ್ರೆ ನಾನು ಬಿಸ್ತೀನಿ ಸಾಕು. ಈಗೆಲ್ಲ ಊಟ ಮಾಡೋದ್ರಿ ಎಲ್ಲರೂ. ನಮ್ಮ ಮನೆಯವ್ರು ಬರ್ಲಿಲ್ರಿ, ಅವರು ಅಲ್ಲೇ ಕುತ್ಕೊಂಡ್ರು ಇದ್ರ ಕಡೆನ. ಅಲ್ಲ ಬಕ್ಷಿ ನಮ್ಮ ಮನೆಯವರು ಆಮೇಲೆ ಉಂತಾರಂತಾರು. ಈಗ ನಾವು ಊಟ ಮಾಡೈತಿ. ಹಾಂ, ಬಂದೆ. ಇಲ್ಲಿ ಕುಂದ್ರಂತ, ನಾ ಇಲ್ಲೇ ಕುಂದಿರ್ತೀನಿ. ಹಾಂ.
ಉಪ್ಪು ಉಣ್ಣಾಕುಂತ್ರೆ.
ಹ್ಞೂ, ಉಣ್ಣಾಕತ್ತೀವ ತಡಿಯೋ. ಕುಂದ್ರ ತುಪ್ಪ ಹಾಕ್ತಾ ಅಂತಾರೆ.
ಅಂದ್ರೆ ದಿನ ತುಪ್ಪ ತಿಂತಾನಲ್ಲ.
ಇವರು ಫೋನ್ ಹಿಡ್ಕೊತ.
ತುಪ್ಪ ತೆಗೆದು ಇಡ್ತಾವೆ ಇವ. ಅವ ಉಂತಾನ ತುಪ್ಪನ್ನ ಪತಕ.
ಏ ಸ್ವಲ್ಪ ಹಾಕು ನನಗೆ ರೇಷ್ಮೆ ಸಾರು. ಬದ್ನಿಕಾಯಿ ಪಲ್ಯ ಇತ್ತಂದ್ರೆ ಸಾಕು ನನಗೆ.
ಹಾಕ್ಯಾನ ಬಾಳ ಹಾಕ್ಯಾನ.
ಸ್ವಲ್ಪ ಹಾಕಿ, ಸ್ವಲ್ಪ ನೋಡ್ದಿ, ನಂಗೆ ಬೇಕಂದ್ರೆ ಮತ್ತೆ ಹಾಕ್ಸೊಂತೀನಿ.
ಶಾಂಡಿಗೆ.
ಹಚ್ಚಂದ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಇಲ್ವಾ?
ಹಾಂ, ಮತ್ತೆ ಅಂಗಡಿಗೆ ಬಂದಿರಪ್ಪ. ಏನು ಮಾಡಕತ್ತಾರ ತಡಿವ್ರು ಅಂತ ಹೇಳೊಂದು. ಬೆಳತನ ಕುಂದ್ರದ ಈಗ ನೀವು?
ಹ್ಮ್.
ಹೌದನ? ಯಾಕ ಯಾಕೆ ಬೆಳತನ
ಹೋದ ವರ್ಷ ಹಂಗ ಕಾದಿದ್ದಿಲ್ಲ.
ಕಾಯ್ದೆ ನೀನು? ನಾವು ಹೋಗಿ ಮುಕ್ಕೊಂಡಿದ್ವಿ ಬಿಡುವ.
ಇಲ್ಲ, ನಾನು ಅಮ್ಮ ಇಲ್ಲೇ ಇದ್ವಿ.
ಹೌದನ?
ಕಾಕಾನ ಇಲ್ಲೇ ಇರ್ತೀವ ಅಂದಾನ ಇದ್ನ.
ಯಾರ ಈತೆ ಮಾಡ್ತಾನಂತ ಇಲ್ಲಿ?
ನಮ್ ಕಾಕನ ಆತ್ನ.
ಅಲ್ಲ, ನಿಮ್ಮ ಕಾಕ ಹೌದ್ ಬಿಡು, ಗೊತ್ತೈತಿ. ಬೆಳ್ತಾನ ತಾನ ಕುಂದ್ರ.
ಏನ್ ಮಾತಾಡ್ಬೇಕು ಎಲ್ಲ ಆಕೆ ಸಸಿ ಹೇಳ್ಬೇಕು.
ನಾವು ಸಸಿ ಹಂಗ ಹೇಳ್ದ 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 ತಗೋರಪ್ಪ. ಅದ್ರಾಗ ನಾವ್ ಮುಗಿಯಂಗ ಎಲ್ಲ ಎಷ್ಟು ಹೇಳಿದ್ರು. ಹ್ಮ್, ನಮ್ದು ಹೇಳ್ದ ಅದ್ರ ಕೆಲಸ. ಮುಂತ ಹೋಕಿನ್ ತಗೋ ನಾನು. ಹಾಂ, ಏ ಓಕೆ, ಓಯ್ ಟೈಮ್ ಆತಾಗಲಿಗೆ. ನೋಡ್ರಿ, ಮೆತ್ತನ್ ಸೀರೆ ಒಳಗೆ ಅಕ್ಕಿದು ಒಂದು ಬೇಕಂದ್ರೆ ಬೇರೆ ಆಕಿ ಮುಂತ ಇನ್ನೊಂದು ಯಾವ್ದು ಬೇಕಂತ ಹೇಳವ ಆಕಿ. ಇನ್ನೊಂದು ಯಾವ್ದ್ರೊಳಗೆ ತೊಗೊಂತಾಳ ನನಗೆ ಗೊತ್ತಿಲ್ಲ ಆಕಿ. ಏನಿದೊಂದು ತೊಗೊಂತಾಳ, ಏನಿಲ್ಲ ಐತಲ್ಲ ಇದೊಂದು ತೊಗೊಂತಾಳ, ಯಾವ್ದು ತೊಗೊಂತಾಳ. ಅದು ನಮ್ಮ ಅವ್ವಾಗ್ರಿ ಅದು. ನಾವು ಹುಟ್ಟಿದ್ನಲ್ರಿ ಅಂಥದ್ರೊಳಗೆ ಅದು ಸೀರೆ. ಆಕೆ ಯಾವ ತೊಗೊಂತಾಳ ಗೊತ್ತಿಲ್ಲ. ಮೆತ್ತಗದ ಬೇವು ಸೀರೆ ಅವು, ಭಾಳ ಮೆತ್ತಗದ. ಅದ್ರಾಗ ಇಟ್ಬಿಡು ಅವನ್ನ, ಇದ್ರಾಗ ಇಡಿ. ಹಾಂ, ಇದನ್ನ ಇವನ್ನ ಅಷ್ಟ ಇಟ್ಬಿಡಿ ಈಗ ಎರಡು ಅವನ್ನ. ನೀನು ನೀ ತಕೊಂಬಿಡು ಅವನ್ನ. ನೀನು ನೀ ತಕ್ಕೋರ ಅವ್ನ ಇಡು. ಇಡು. ನಮ್ಮ ರೇಷ್ಮಂದ ಅಲ್ಲಿ ನಿದ್ದೆ ಹಾಕತ್ತಾನ. ರೇಷ್ಮನ್ ಹೆಸರಿದೆಯಾ?
ಇಲ್ಲ, ನಿಮ್ಮ
ಹೌದನ ಬಂದ ರಾಜಪ್ಪ. ನಾವು ಬಂದಿರಪ್ಪ. ಥಂಡಿ ಭಾಳ ಬಿಟ್ಟೈತ್ರಿ. ಎಂಥ ಥಂಡಿ ಬಿಟ್ಟೈತಿ ಅಂತ ಹೇಳಿದ್ರೆ ಹೊರಗೆ ನಮಗೆ ಅಲ್ಲಿ ಕುಂದ್ರಾಕಾಗಿಲ್ಲ, ಅಷ್ಟು ಥಂಡಿ ಬಿಟ್ಟೈತಿ. ನಮ್ಮ ತಮ್ಮ ಬೇಕತ್ತ ಹೋಗ್ಬಿಡ್ರಿ ಮನೆಗೆ ಅಂತ ಅಂದ. ಹ್ಞೂ ಅಂತೇಳಿ ಅಂದ ಮನೆಗೆ ಬಂದ್ರಿ ಈಗ. ಮತ್ತು ಫ್ರೆಂಡ್ಸ, ಎಲ್ಲರಿಗೂ ಗುಡ್ ನೈಟ್ ರೀ. ನಮ್ಮ ತವ್ರ ಮನೆ ವ್ಲಾಗ್ ನಿಮಗೆಲ್ಲರಿಗೂ ಖುಷಿ ಆಗೈತಿ ಅಂತ ಅನ್ಕೊತೀನಿ ಫ್ರೆಂಡ್ಸ. ಖುಷಿ ಆಗಿತ್ತು ಅಂತಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬಿಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.